ಶಾಸ್ತ್ರೀಯತೆಯ ಮೂಲ ಅವತಾರ. ನೀ ಮೊದಲೋ ನಾ ಮೊದಲೋ, ಅದು ಕಾಲನ ಲೆಕ್ಕ. ಕನ್ನಡವು ಕಣ್ಣು ಬಿಟ್ಟಾಗ ನೀನಿರಲಿಲ್ಲವೋ ಅದರ ಪಕ್ಕ. ನೀನು ನಿನ್ನ ತನುಮನವು ಕನ್ನಡಮ್ಮನ ಕೊರಳ ಕೌಸ್ತುಭದ ಕರಿಮಣಿ, ಕನ್ನಡ ಕೋಗಿಲೆಯ ರೆಕ್ಕೆ ಪುಕ್ಕ ಅಷ್ಟೇ. <laughs> ಏಯ್, ಕಂಚಿಯ ಕೆಂಡದ ಕುಲುಮೆಯಲ್ಲಿ ಬೆಂದು ಕರಕಲಾಗಿರುವ ಪಲ್ಲವ ಪಾಪಿ, ಕೇಳು ಕೇಳು, ಕೇಳಿ ಪುನೀತನಾಗು ಕನ್ನಡ ಕಾಗುಣಿತದ ಗುಣಗಣಾಕಾರ. ಕೇಳಿ ಪುನೀತನಾಗು ಕನ್ನಡಮ್ಮನ ವರ್ಣಾಲಂಕಾರದ ವಿವರ ಪ್ರವರ. ಓಂಕಾರದ ಪ್ರಣವದ ಮೂಲ ಬೀಜ ಅಕಾರ, ಅದುವೇ ಕನ್ನಡದ ಅಸ್ಮಿತೆ, ಕನ್ನಡ ಅಣುವಿನ ವಿಸ್ಮಿತೆ. ಆ ಆಕಾಶವೇ ಕನ್ನಡಮ್ಮನ ಅಂಕ ಅಂಕಣ, ಅಗ್ನಿಯೇ ಅವಳ ಅಕ್ಷ, ಆಗಮವು ಅವಳ ಅಖಾಡ, ಆಧ್ಯಾತ್ಮವು ಅವಳ ಅಟ್ಟಣಿಗೆ, ಅರ್ಥವು ಅವಳ ಆಭರಣ, ಆತಿಥ್ಯವೇ ಅವಳ ಆಸನ. ಆ ಆಕಾರ ಅದು ಅವಿಸ್ಮರಣೀಯ, ಆ ಆಕರ್ಷಣೆ ಅದೇ ಅವಳ ಆಂತರ್ಯ, ಆ ಅಖಂಡ ಆಕೃತಿ ಅವಳ ಆ ಆಟ ಅನನ್ಯ ಅದ್ಭುತ. ಅವಳೇ ಇಂದಿರೆ, ಅವಳ ಧ್ವನಿಯದು ಇಂಚರ, ಇಂದ್ರನೇ ಅವಳ ಸೋದರ, ಇಂದು ವಾರವು ಅವಳ ಜನಿವಾರ, ಈಶ್ವರನೇ ಪತಿಯು, ಉಗಾ ಭೋಗವು ಅವಳ ಉತ್ತರೀಯ.